ನಲ್ಮೆಯ ಬಂಧುಗಳೇ, ಪವಿತ್ರವಾದಂಥ ಮಾಸದಲ್ಲಿ ವಿಶಿಷ್ಟವಾದ ಸೋಮವಾರ ದಿವಸ ನಾವು ನೀವೆಲ್ಲರೂ ಕೂಡ ಭಗವತ್ ಸೇವೆಗಾಗಿ ಗರುಡಾಚಾರಪಾಳ್ಯದ ಸಮೀಪ ಇರುವಂಥ ಶ್ರೀ ಮಹಾಗಣಪತಿ ಮತ್ತು ಪಾರ್ವತಿ ಸಹಿತ ಶ್ರೀ ಮಂಜುನಾಥೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿದ್ದೇವೆ. ಶುಭ ದಿನ ಶುಭಗಳಿಗೆ ನಮ್ಮೆಲ್ಲರ ಪಾಲಿಗೂ ಈ ದಿವಸ ಸ್ವಾಮಿಯ ದರ್ಶನ ಭಾಗ್ಯ, ದಾಸೋಹ ಒಂದು ಕಡೆ, ಭಗವಂತನ ಭಜನೆ ಮತ್ತೊಂದು ಕಡೆ, ಇವೆಲ್ಲವೂ ಕೂಡ ನೋಡಿದರೆ ಎಂಥ ಒಂದು ಸನ್ನಿವೇಶದಲ್ಲಿ ನಾವಿದ್ದೇವೆ. ಇದು ಎಷ್ಟು ಜನ್ಮದ ಪೂರ್ವ ಜನ್ಮದ ಪುಣ್ಯ ಇರಬೇಕು. ಶಿವನಾಲಯದಲ್ಲಿ ಕುಳಿತು ಶಿವಸ್ತೋತ್ರವನ್ನು ಕೇಳುವುದರ ಜೊತೆಗೆ ಪ್ರಸಾದ ಸ್ವೀಕಾರ ಮಾಡುವ ಭಾಗ್ಯ ಇದು ಎಲ್ಲರಿಗೂ ದಕ್ಕುವಂಥದ್ದಲ್ಲ. ಇಂಥ ಒಂದು ಭಕ್ತಿಪೂರ್ವಕವಾದ ಅವರ್ಣನೀಯವಾದಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಭಗವತ್ ಸೇವೆಗಾಗಿ, ಭಗವತ್ ಸೇವೆಯ ಸಂಕಲ್ಪಕ್ಕಾಗಿ ನಮ್ಮೆಲ್ಲರನ್ನೂ ಒಂದು ಕಡೆ ಸೇರಿಸಿರ್ತಕ್ಕಂಥ ಎಲ್ಲ ಸೇವಾರ್ಥದಾರರಿಗೆ ಅನಂತನಂತ ಧನ್ಯವಾದಗಳು. ವಿಶೇಷವಾಗಿ ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು, ಶಾಸಕರಾದಂಥ, ಸದಾ ಜನಪರ ಸೇವೆಯ ತುಡಿತವುಳ್ಳಂಥ MTB ನಾಗರಾಜಣ್ಣವರು, ಎಲ್ಲ ಆ ಸಮಿತಿಯ ದೇವಸ್ಥಾನ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸರ್ವ ಸದಸ್ಯರು, ಭಕ್ತಾಗ್ರೇಸರರು ಎಲ್ಲರಿಗೂ ಕೂಡ ಶಿವಾನುಗ್ರಹವೆನ್ನೋದು ಇರಲಿ. ಆ ಸರ್ವೇಶ್ವರನನ್ನ ಭಕ್ತಿಯಿಂದ ಧ್ಯಾನಿಸುತ್ತಾ ಪರಮಾತ್ಮನ ಸೇವೆಯನ್ನು ಮಾಡುವಂಥ ಸುಯೋಗ ನಮ್ಮ ಪಾಲಿಗೆ. ಅಲ್ ಅಲ್ ಓಂ ಮಂಜುನಾಥೇಶ್ವರಾಯ ನಮಃ. ಓಂ ಮಂಜುನಾಥೇಶ್ವರಾಯ ನಮಃ.
ಓಂ ಮಂಜುನಾಥೇಶ್ವರಾಯ ನಮಃ. ಶಂಕರ ನಿನ್ನಯ ಪಾದವ ನಂಬಿ, ಶಂಕರ ನಿನ್ನಯ ಪಾದವ ನಂಬಿ ಬಂದಿಯೇ ನಿನ್ನ ಬಳಿಗೆ. ಮೊರೆ ಕೇಳೋ ದಯ ತೋರೋ ಅರಸನ್ನ ಕಾಪಾಡೋ ಮಹದೇಶ್ವರ ಮಂಜುನಾಥೇಶ್ವರ. ಶಂಕರ ನಿನ್ನನ್ನು ನಂಬಿ ಬಂದೆನು ಕಿಂಕರ ನಾನು ಸಲಹಯ್ಯ. ಶಂಕರ ನಿನ್ನ ನಂಬಿ ಬಂದಿಹೆ ಕಿಂಕರ ನಾನು ಸಲಹಯ್ಯ. ನಮೋ ನಮೋ ಮಂಜುನಾಥ, ನಮೋ ನಮೋ ಮಂಜುನಾಥ. ಭಕ್ತವತ್ಸಲ ಸಲಹೋ ಭವರೋಗ ವೈದ್ಯ ಸಲಹೋ, ಭಕ್ತವತ್ಸಲ ಸಲಹೋ ಭವರೋಗ ವೈದ್ಯ ಸಲಹೋ. ಪಿನಾಕಧರನೆ ಶಂಕರನೆ ಗೌರಿ ವಲ್ಲಭ ಸಲಹೋ, ಪಿನಾಕಧರನೆ ಏ ಶಂಕರನೆ ಗೌರಿ ವಲ್ಲಭ ಸಲಹೋ. ಶಂಕರ ನಿನ್ನನ್ನು ನಂಬಿ ಬಂದಿಹ ಕಿಂಕರ ನಾನು ಸಲಹೋ. ನಮೋ ನಮೋ ಮಂಜುನಾಥ, ನಮೋ ನಮೋ ಮಂಜುನಾಥ.
ನಂದಿ ವಾಹನ ನಂದೀಶ, ಮಮತೆಯ ತೋರೋ ಮಲ್ಲೇಶ, ನಾಗಭೂಷಣ ನಾಗೇಂದ್ರ, ಕರುಣೆಯ ತೋರೋ ಜಗದೀಶ, ಇನ್ನಾರ ಬೇಡಲಿ ಶಿವನೇ, ನಿನ್ನನ್ನು ಬಿಟ್ಟು ಹರನೇ, ಇನ್ನಾರ ಬೇಡಲಿ ಶಿವನೇ, ನಿನ್ನನ್ನು ಬಿಟ್ಟು ಹರನೇ, ಶಂಕರ ನಿನ್ನನ್ನು ನಂಬಿ ಬಂದಿಹ ಕಿಂಕರ ನಾನು ಸಲಹೆಯ ಸಲಹೋ ಸರ್ವೇಶ ಜಗದೀಶ ಮಂಜುನಾಥೇಶ. ಜಯ ನಮ ಪಾರ್ವತಿ ಪತಯೇ ಹರ ಹರ ಮಹಾದೇವ ಶಂಭೋ. ಶ್ರೀ ವಿಘ್ನೇಶ್ವರ ವಿನಾಯಕ ವರ ಪ್ರಸಾದಿಸೋ ಗಜಾನನ. ಶ್ರೀ ವಿಘ್ನೇಶ್ವರ ವಿನಾಯಕ ವರ ಪ್ರಸಾದಿಸೋ ಗಜಾನನ. ಶ್ರೀ ವಿಘ್ನೇಶ್ವರ ವಿನಾಯಕ. ಸುಮುಖನೇ ರಂಬ ಏಕದಂತನೇ, ಸುರಮುನಿ ವಂದಿತನೆ ಗಜಕರ್ಣನೇ. ಸುಮುಖನೇ ರಂಬ ಏಕದಂತನೇ, ಸುರಮುನಿ ವಂದಿತನೆ ಕರ್ಣನೇ. ಧೂಮ್ರಕೇತು ಗಣನಾಯಕ ಗಜಮುಖ ಲೋಕಪಾಲಕ ತಂದೆ ಗಣಪತಿ. ಧೂಮ್ರಕೇತು ಗಣನಾಯಕ ಗಜಮುಖ ಲೋಕಪಾಲಕ ತಂದೆ ಗಣಪತಿ. ಶ್ರೀ ವಿಘ್ನೇಶ್ವರ ವಿನಾಯಕ ವರ ಪ್ರಸಾದಿಸೋ ಗಜಾನನ. ಶ್ರೀ ವಿಘ್ನೇಶ್ವರ ವಿನಾಯಕ. ಭಾದ್ರಪದ ಶುಕ್ಲ ಚೌತಿ ನಿನ್ನ ಪೂಜಿಸೆ ಭಕ್ತಗೆ ನೀಡುವೆ ನೀ ಸರ್ವ ಮಂಗಳ. ಭಾದ್ರಪದ ಶುಕ್ಲ ಚೌತಿ ನಿನ್ನ ಪೂಜಿಸೆ ಭಕ್ತಗೆ ನೀಡುವೆ ನೀ ಸರ್ವ ಮಂಗಳ. ಭಾಗ್ಯದಾತ ಜಗವಂದಿತ ಗಣಪತಿ ಬಾಳ ಬೆಳಗಿ ನೀಡು ಬಾರು ಸನ್ಮತಿ. ಭಾಗ್ಯದಾತ ಜಗವಂದಿತ ಗಣಪತಿ ಬಾಳ ಬೆಳಗಿ ನೀಡು ಬಾರು ಸನ್ಮತಿ. ಶ್ರೀ ವಿಘ್ನೇಶ್ವರ ವಿನಾಯಕ ವರ ಪ್ರಸಾದಿಸೋ ಗಜಾನನ. ಶ್ರೀ ವಿಘ್ನೇಶ್ವರ ವಿನಾಯಕ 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 ವಿನಾಯಕ. ವಿಘ್ನೇಶ್ವರ ಭಗವಾನ್ ಕಿ, ಪವನ ಪುತ್ರ ಹನುಮಾನ್ ಕಿ, ಹೊಗೆ ಮಲೆ ಮಹದೇಶ್ವರ ಸ್ವಾಮಿ ಪಾದ ಕಿ.
ನಾಲ್ಕು ಜನರ ಹೆಗಲಿನಲ್ಲಿ ಕನ್ನಿದೊಡ್ಡಿ ಗ್ರಾಮದ ಬೀದಿಯಲ್ಲಿ, ನಾಲ್ಕು ಜನರ ಹೆಗಲಿನಲ್ಲಿ ಕನ್ನಿದೊಡ್ಡಿ ಗ್ರಾಮದ ಬೀದಿಯಲ್ಲಿ, ಯಾರದವ್ವ ಮೆರವಣಿಗೆ ನಮ್ಮ ಚಿಕ್ಕ ತಿಮ್ಮಯ್ಯನವರ ಕೊನೆಗಳಿಗೆ, ಯಾರದಪ್ಪ ಮೆರವಣಿಗೆ ನಮ್ಮ ಚಿಕ್ಕ ತಿಮ್ಮಯ್ಯನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಕನ್ನಿದೊಡ್ಡಿ ಗ್ರಾಮದ ಬೀದಿಯಲ್ಲಿ.
ಮಲ್ಲಿಗೆ ಹೂವಿನ ಮೆರವಣಿಗೆ ಮೆಲ್ಲಗೆ ಸಾಗಿತು ಊರೊಳಗೆ. ಚಿಕ್ಕ ತಿಮ್ಮಯ್ಯನವರೇ, ಅಯ್ಯ ಮಲ್ಲಿಗೆ ಹೂವಿನ ಮೆರವಣಿಗೆ ಮನವರ ಮನೆ ದೀಪ ಹಾರಿ ಹೋಯಿತಲ್ಲೋ ಶಿವ. ನಾಗಮ್ಮನವರ ಮನೆ ದೀಪ ಹಾರಿ ಹೋಯಿತಲ್ಲೋ ಶಿವನೇ. ಬಂಧು ಬಳಗವು ಬಂದವರೇ, ಬಹಳ ದುಃಖವನ್ನು ಪಟ್ಟವರೇ. ನಿಮ್ಮ ಬಂಧು ಬಳಗವು ಬಂದವರೇ, ಬಹಳ ದುಃಖವನ್ನು ಪಟ್ಟವರೇ. ಹಾಲು ತುಪ್ಪವನ್ನು ಎರೆದವರೇ, ದುಃಖದ ಹೊಳೆಯನ್ನು ಹರಿಸವರೇ. ಹಾಲು ತುಪ್ಪವನ್ನು ಎರೆದವರೇ, ದುಃಖದ ಹೊಳೆಯನ್ನು ಹರಿಸವರೇ. ನಾಲ್ಕು ಜನರ ಹೆಗಲಿನಲ್ಲಿ ಕನ್ನಿದೊಡ್ಡಿ ಗ್ರಾಮದ ಬೀದಿಯಲ್ಲಿ. ಲಕ್ಷ್ಮವ್ವ ತಾಯಿಯು ಅಂದಾರು ಎಷ್ಟು ಚೆನ್ನಾಗಿ ಕುಂತವ್ರೆ ನೋಡವ್ವ. ಲಕ್ಷ್ಮವ್ವ ತಾಯಿಯು ಅಂದಾರು ಎಷ್ಟು ಚೆನ್ನಾಗಿ ಕುಂತವ್ರೆ ನೋಡವ್ವ. ಹೊರಟಿದೆ ಇಂದು ಮೆರವಣಿಗೆ ಮರಳಿ ಮಣ್ಣಿನ ಕಡೆಗೆ. ಹೊರಟಿದೆ ಇಂದು ಮೆರವಣಿಗೆ ಮರಳಿ ಮಣ್ಣಿನ ಕಡೆಗೆ. ನಾಲ್ಕು ಜನರ ಹೆಗಲಿನಲ್ಲಿ ಕನ್ನಿದೊಡ್ಡಿ ಗ್ರಾಮದ ಬೀದಿಯಲ್ಲಿ.
ಬಿದಿರು ಪಲ್ಲಕ್ಕಿ ಮೆರವಣಿಗೆ ಮರಳಿ ಬಾರದು ಊರೊಳಗೆ. ಚಿಕ್ಕ ತಿಮ್ಮಯ್ಯನವರೇ ಬಂಧು ಬಳಗವನ್ನೆಲ್ಲ ತೊರೆದು ಹೋದಿರ ಸ್ವಾಮಿ. ಬಿದಿರು ಪಲ್ಲಕ್ಕಿ ಮೆರವಣಿಗೆ ಮರಳಿ ಊರೊಳಗೆ ಸೇರಿತು ಏಳೂರಿನ ಜನವು ನಿಮ್ಮಯ ಅಂತಿಮ ಕಾರ್ಯಕ್ಕೆ. ಸೇರಿತು ಏಳೂರಿನ ಜನವು ನಿಮ್ಮಯ ಅಂತಿಮ ಕಾರ್ಯಕ್ಕೆ. ನಾಲ್ಕು ಜನರ ಹೆಗಲಿನಲ್ಲಿ ಕನ್ನಿದೊಡ್ಡಿ ಗ್ರಾಮದ ಬೀದಿಯಲ್ಲಿ ಯಾರದವ್ವ ಮೆರವಣಿಗೆ ನಮ್ಮ ಚಿಕ್ಕ ತಿಮ್ಮಯ್ಯನವರ ಕೊನೆಗಳಿಗೆ. ಯಾರದಪ್ಪ ಮೆರವಣಿಗೆ ನಮ್ಮ ಚಿಕ್ಕ ತಿಮ್ಮಯ್ಯನವರ ಕೊನೆಗಳಿಗೆ. ನಾಲ್ಕು ಜನರ ಹೆಗಲಿನಲ್ಲಿ ಚಿಕ್ಕ ತಿಮ್ಮಯ್ಯನವರ ಮೆರವಣಿಗೆ. ಅಯ್ಯೋ, ಯಾಕೆಂದ್ರೆ ಮನುಷ್ಯನ ಜೀವನದಲ್ಲಿ ಸಾರ್ಥಕತೆಯನ್ನು ಕಲ್ಪಿಸಿಕೊಳ್ಳುವುದು ಬಹಳ ಕಷ್ಟಕರವಾದದ್ದು. ಸಾವು ಅನ್ನುವುದು ಯಾವ ರೀತಿಯಾದ್ರೂ, ಯಾವ ಕ್ಷಣದಲ್ಲಾದ್ರೂ, ಯಾವ ವ್ಯಕ್ತಿನೂ ಕೂಡ ಬೀಳಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಕೊಡೋದಾದ್ರೆ, ಇಡೀ ಪ್ರಪಂಚವನ್ನು ಗೆದ್ದವನು ಅಲೆಕ್ಸಾಂಡರ್ ಎಂಬ ಚಕ್ರವರ್ತಿ. ಒಂದು ಸುತ್ತು ದಂಡಯಾತ್ರೆ ಹೋಗಿ ಪ್ರಪಂಚದಲ್ಲಿರುವಂತಹ ರಾಜರನ್ನೆಲ್ಲ ಸದಬಡಿದು ಗೆದ್ದು ಇಡೀ ಪ್ರಪಂಚಕ್ಕೆ ರಾಜನಾಗ್ತಾನೆ. ಅಷ್ಟೆಲ್ಲಾ ಗೆದ್ದು ಅಷ್ಟೆಲ್ಲಾ ವೈಡೂರ್ಯ ಸಂಪಾದನೆ ಮಾಡಿದಂತ ವ್ಯಕ್ತಿಗೆ ತಾನು ಸಾಯುವ ಕಡೆಗಾಲದ ಕೆಲವು ದಿನಗಳಲ್ಲಿ ತನಗೆ ಯಾವುದೂ ಶಾಶ್ವತ ಅಲ್ಲ ಅಂತ ಅನಿಸ್ಬಿಟ್ಟು ತನ್ನ ಬರೆಯುವಂತ ಒಂದು ಪುಸ್ತಕದಲ್ಲಿ ಕೊನೆ ಆಳಲ್ಲಿ 3 ಸಾಲು ಬರೆದಿದ್ದಂತೆ. ಏನದು 3 ಸಾಲು? ಹಪ್ಪಿ ತಪ್ಪಿ ನಾನೇನಾದ್ರೂ ಪ್ರಾಣ ಬಿಟ್ರೆ ಇಡೀ ದೇಶದಲ್ಲಿರೋ ವೈದ್ಯ ಪಂಡಿತರೆಲ್ಲ ಆ ಸಾವಿನ ಮನೆ ಬಂದಿರಬೇಕು ಅಂತ ಮೊದಲನೇ ಸಾಲು ಬರೆದಿದ್ದ. ಎರಡನೇ ಸಾಲು ಏನಂತ ಬರೆದಿದ್ದ? ಇಷ್ಟು ದಿನ ಸಂಪಾದನೆ ಮಾಡಿರೋ ವಜ್ರ, ವೈಡೂರ್ಯ, ಮುತ್ತು, ರತ್ನ ಎಲ್ಲವನ್ನು ಕೂಡ ನನ್ನ ಹೊತ್ಕೊಂಡು ಹೋಗೋ ಸಂದರ್ಭದಲ್ಲಿ ಬೀದಿ ಉದ್ದಕ್ಕೂ ಅಂಟಿಕೊಂಡ್ಬರ್ಬೇಕು ಅದನ್ನ ಅಂತ ಬರೆದಿದ್ದ. ಮೂರನೇ ಸಾಲಿನಂತ ಬರೆದಿದ್ದ, ನನ್ನ 2 ದೇಹದ ಕೈಗಳು ಆ ದೇಹದ ಪೆಟ್ಟಿಗೆಯಿಂದ ಈಚೆ ಇರಬೇಕು, ದೇಹ ಒಳಗಿದ್ರು ಪೆಟ್ಟಿಗೆಯಿಂದ 2 ಕೈ ಈಚೆ ಇರಬೇಕು ಅಂತ ಬರೆದ.
ಸತ್ತಂತ ಅಲೆಕ್ಸಾಂಡರ್ ಸತ್ತಂತ ಕೆಲವು ದಿನಗಳಾದ ಮೇಲೆ ಅದನ್ನ ವಿವರಿಸಿ ನೋಡಿದಾಗ ಅದರ ಅರ್ಥ ಏನಿತ್ತು ಅಂದ್ರೆ, ಮೊದಲನೇ ಸಾಲಿನಿಂದ ಬರೆದಿದ್ದ, ತನ್ನ ಸತ್ತರೆ ಹತ್ತು ದೇಶದಲ್ಲಿರೋ ವೈದ್ಯ ಪಂಡಿತರೆಲ್ಲ ಆ ಸಾವಿನ ಮನೆ ಬಂದಿರಬೇಕು ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ಮನುಷ್ಯ ಏನೇ ಸಂಪಾದನೆ ಮಾಡಿ, ಏನೇ ಮೆಡಿಸನ್, ಏನೇ ಟೆಕ್ನಾಲಜಿ ಕಂಡುಹಿಡಿದಿದ್ರು ಈ ಸಾವು ಅಂತ ಅನ್ನೋದು ಬಂದಾಗ ಎಂತ ವೈದ್ಯರೇ ಇದ್ರು, ಎಂತ ಡಾಕ್ಟರ್ ಇದ್ರು ಅವ್ರನ್ನ ಕಾಪಾಡ್ಕೊಳಕ್ಕಾಗಲ್ಲ. ಇದು ಮೊದಲನೇ ಸಾಲಿನ ಅರ್ಥ. ಎರಡನೇ ಸಾಲು ಏನಂತ ಬರೆದಿದ್ದ, ತಾನು ಒತ್ಕೊಂಡೋಗೋ ಸಂದರ್ಭದಲ್ಲಿ ಇಷ್ಟು ದಿನ ಸಂಪಾದನೆ ಮಾಡಿರುವ ಜಲವೈಡರೆಲ್ಲವನ್ನು ಕೂಡ ಬೀದಿ ಉಡ್ಡಕ್ಕೂ ಚೆಲ್ಕೊಂಡ್ ಬರಬೇಕು ಅಂತ ಬರೆದಿದ್ದ. ಏನಂದ್ರೆ, ಎಷ್ಟೇ ವಜ್ರ ಸಂಪಾದನೆ ಮಾಡಿದ್ರು, ಎಷ್ಟೇ ವೈಡೂರ್ಯ ಸಂಪಾದನೆ ಮಾಡಿದ್ರು, ಒಂದು ವಜ್ರನ ಒಂದು ಸಂಪಾದನೆ ಒಂದು ವೈಡೂರ್ಯನು ಈ ದೇಹದ ಪ್ರಾಣ ಉಳಿಸ್ಕೊಳಕ್ಕಾಗಲ್ಲ. ಮೂರನೇ ಸಾಲಿನ ಬರೆದಿದ್ದ, ತನ್ನ ಎರಡು ಪೆಟ್ಟಿಗೆಗಳ ಒಂದು ಪೆಟ್ಟಿಗೆಯಲ್ಲಿರುವಂತ ಎರಡು ಕೈಗಳು ಈಚೆ ಇರಬೇಕು ಅಂದ್ರೆ, ಎಷ್ಟೇ ಸಂಪಾದನೆ ಮಾಡಿ ಏನೇ ಗಳಿಸಿದ್ರು ಒಂದು ರೂಪಾಯಿನೂ ನಾವು ಮೇಲೆ ತಗೊಂಡು ಹೋಗಲ್ಲ, ಎಲ್ಲವನ್ನು ಇಲ್ಲೇ ಬಿಟ್ಬಿಟ್ಟು ಹೋಗ್ತಾ ಇದೀವಿ. ನೋಡಿ, ಅರ್ಥ ಮೂರೇ ಸಾಲಿದ್ರು ಎಷ್ಟು ಅರ್ಥ ತಿಳ್ಕೊಳ್ಳೋದಿದೆ ಅಂದ್ರೆ, ಮನುಷ್ಯನ ಜೀವನದಲ್ಲಿ ಯಾವುದು ಕೂಡ ಶಾಶ್ವತವಾದದ್ದಲ್ಲ. ಏನಾದ್ರೂ ಗಳಿಸಿ ಹೋದ್ರೆ ಇವತ್ತು ನಮ್ಮ ಚಿಕ್ಕ ತಿಮ್ಮನೆಯವರು ಗಳಿಸಿ ಹೋಗ್ತಾರಲ್ಲ, ಇದೊಂದು ಪುಣ್ಯ ಕಾರ್ಯ, ಇದೊಂದೇ ನೋಡಿ ಜೊತೆಯಾಗಿ ಬರೋದು. ಇದು ಯಾವುದಕ್ಕೂ ಕೂಡ ಶಾಶ್ವತವಾದದ್ದಲ್ಲ. ಮತ್ಯಾವುದು ದುಡ್ಡು ಇವತ್ತಿರುತ್ತೆ, ನಾಳೆ ಹೋಗುತ್ತೆ, ಒಬ್ಬರ ಹತ್ರ ಇರುತ್ತೆ, ಒಬ್ಬರು ಇಲ್ಲ, ಶ್ರೀಮಂತ ಬಡವ ಇದನ್ನು ಯಾವುದು ನೋಡಲ್ಲ. ಸಾವು ಹುಟ್ಟಿದ ದಿನವೇ ಮರಣದ ಹಂಕಿನ ಬರೆದು ಬಿಟ್ಟಿರ್ತಾನೆ ಬೆನ್ನ ಮೇಲೆ ಪರಮಾತ್ಮ. ಆ ದಿನ ಬಂದ ನಾವು CM meeting ಕೂತಿದ್ರು ಎಲ್ಲವನ್ನು ಬಿಟ್ಟು ಹೋಗ್ತಾ ಇರ್ಬೇಕು. ಯಾರಿಗೂ ಜೀವನ ಶಾಶ್ವತ ಅಲ್ಲ. ಎಷ್ಟು ದಿನ ಬದುಕ್ತೀವೋ ಅನ್ನೋದು ಗೊತ್ತಿಲ್ಲ. ಎಷ್ಟು ದಿನ ಬದುಕಿದ್ವೋ ಆ ಬದುಕಿರುವಷ್ಟು ದಿನ ಏನು ಪುಣ್ಯ ಮಾಡಿದ್ವೋ ಅದೇ ನಿಜವಾಗಿ ಉಳ್ಕೊಳ್ಳೋದು ಅಂತ ಪುಣ್ಯವನ್ನು ಗಳಿಸಿ ಹೋದವರು ನಮ್ಮ ಚಿಕ್ಕತಿಮ್ಮಯ್ಯನವರು. ಇತ್ತ ನಮ್ಮ ಕಥೆಯ ಭಾಗದಲ್ಲಿ ದೂರ್ವಾಸ ಮುನಿಗಳಾದವರು ಪ್ರತಿಯೊಬ್ಬರ ಮನೆಗೆ ಹೋಗಿ ಪಾದಪೂಜೆ ಮಾಡಿಸ್ಕೊಳ್ತಾ ಅವರಿಗೆಲ್ಲ ಆಶೀರ್ವಾದ ಮಾಡಿ ಮುಂತಿರುಗ್ತಿರ್ಬೇಕಾದ್ರೆ ಕೃಷ್ಣನಲ್ಲಿ ಇದ್ದಂತ ವಿರುದ್ಧವಾದಂತ ಯುವಕರ ಗುಂಪನ್ನೆಲ್ಲ ನೋಡಿದ್ರು. ಏ, ಯಾರೋ ದುರ್ವಾಸ ಮುನಿಗಳು ಬಂದವರಂತೆ, ಸ್ನಾನ ಮಾಡಿ ಎಷ್ಟು ದಿನ ಆಗಿದ್ದೋ ಅವ್ರನ್ನೆಲ್ಲ ದೇವರು ಅಂತ ಗುರುಗಳಂತ ನಮ್ಮ ಜನ ಎಲ್ಲ ಪೂಜೆ ಮಾಡಕ್ ಹೋಗ್ತಾವ್ರಲ್ಲ, ಒಂಚೂರಾರ ಬುದ್ಧಿ ಬೇಡವ ನಮಗೆ? ನಾವ್ಯಾರು ಯಾದವರು, ನಮಗೆ ಆದ ಒಂದು ಘನತೆಯ ಗೌರವ ಅನ್ನೋದಿದೆ, ಅದನ್ನೆಲ್ಲ ಮೀರಿ ಮೊನ್ನೆ ನಿನ್ನೆ ಯಾವತ್ತು ಬಂದಂತ ಒಬ್ಬ ತಿರುಕನಾಗಿರುವಂತ ದುರ್ವಾಸ ಮುನಿಗೆ ನಾವೆಲ್ಲರೂ ಆಶೀರ್ವಾದ ಪಡಿಸ್ಕೋಬೇಕಂತೆ, ಅವನ ಕಾಲು ಬೀಳ್ಬೇಕಂತೆ. ಏಯ್, ಒಂದು ಕೆಲಸ ಮಾಡಿ, ಇವತ್ತೇನೇ ಆದ್ರೂ ಸರಿ ಆ ಮುನಿಗಳ ಒಂದು ಆ ಬಂಡವಾಳನ ಬಯಲು ಮಾಡಿ ನಮ್ಮ ಜನಕ್ಕೆಲ್ಲ ಬುದ್ಧಿ ಕಲಿಸಬೇಕು. ಅದೇನೋ ಅವ್ರು ಹೇಳಿದ್ದೆಲ್ಲ ಆಗುತ್ತಂತೆ, ಯಾರೋ ಅವ್ರಿಗೆ ಹಿಂತಿರುಗಿ ಮಾತನಾಡಲ್ವಂತೆ, ಅವ್ರು ಹೇಳಿದ್ದೆಲ್ಲ ಸತ್ಯವಾಗಿ ನಡೆಯುತ್ತಂತೆ. ಅದಕ್ಕೆ ಅವ್ರನ್ನ ಒಂದು ರೀತಿಯಲ್ಲಿ ಸಿಕ್ಕಾಕ್ಸಿ ಅವ್ರ ಬಂಡವಾಳನ್ನೆಲ್ಲ ಬಯಲು ಮಾಡಿ ನಮ್ ಜನಕ್ಕೆಲ್ಲ ಇವ್ರು ಯಾರು ದೊಡ್ಡವರಲ್ಲ, ಇವರೆಲ್ಲ ಈಚೆಗೆ ಹಾಕಬೇಕು ಅನ್ನೋದನ್ನ ತಿಳಿಸೋಣ ಅಂತ ಯುವಕರೆಲ್ಲ ಗುರುಗಳನ್ನೇ ಪರೀಕ್ಷೆ ಮಾಡೋದು ತೀರ್ಮಾನ ಮಾಡ್ಬಿಟ್ರು. ಇದರ ಅರ್ಥ ಏನು ಅಂದ್ರೆ, ದೇವರಲ್ಲಿ ಅಭಯವನ್ನ ಕೇಳಬೇಕು ವಿನಃ ಮನುಷ್ಯ ದೇವರನ್ನೇ ಪರೀಕ್ಷೆ ಮಾಡೋದು ತಪ್ಪು. ಇಲ್ಲಿ ದುರ್ವಾಸ ಮುನಿಗಳನ್ನೇ ಪರೀಕ್ಷೆ ಮಾಡಬೇಕು ಅಂತ ಯುವಕರೆಲ್ಲ ಒಂದು ಗುಂಪು ಮಾಡ್ಕೊಂಡಿದ್ರಲ್ಲ, ಅವರೆಲ್ಲ ಮಾತಾಡ್ಕೊಂಡ್ರು, ಏ ಒಂದ್ ಕೆಲಸ ಮಾಡವ, ನಾವು ಅವ್ರನ್ನ ಪರೀಕ್ಷೆ ಮಾಡಬೇಕು ಅಂದ್ರೆ ಒಂದು ಉಪಾಯ ಹುಡುಕ್ಬೇಕು. ನಮ್ಮ ಗುಂಪಿನಲ್ಲಿ ಒಂದು ಹುಡುಗನಿಗೆ ಹೆಣ್ಣಿನ ಸೀರೆ ಉಡಿಸಿ ಅಲಂಕಾರ ಮಾಡಿಬಿಡೋಣ. ಗುರುಗಳ ಹತ್ರ ಕರ್ಕೊಂಡೋಗಿ, ಗುರುಗಳೇ, ಇವಳು ಒಬ್ಬಳು ಹೆಣ್ಮಗಳು, ನಮ್ಮ ಸ್ನೇಹಿತಳು, ಇವಳಿಗೆ ಮುಂದೆ ಮದುವೆ ಆಗಿ ಮಕ್ಕಳು ಗಂಡಾಗುತ್ತೋ ಹೆಣ್ಣಾಗುತ್ತೋ ಅನ್ನೋ ಯೋಚನೆ ಕಾಣ್ಬಿಟ್ಟಿದೆ. ನೀವು ಏನಾದ್ರೂ ಒಂದು ಸರಿಯಾಗಿ ಉತ್ತರ ಕೊಟ್ಟುಬಿಟ್ರೆ ನಮ್ಗೆ ಒಳ್ಳೇದಾಗತ್ತೆ ಗುರುಗಳೇ ಅಂತ ಅವಳನ್ನ ತಗೊಂಡೋಗ ಅವ್ರ ಹತ್ರ ಬಿಡೋ. ಗುರುಗಳೇನಾದ್ರೂ ಇವಳು ಹೆಣ್ಣಲ್ಲ ಗಂಡು ಅಂದ್ರೆ ನಾವೇ ಕಾಲು ಬಿದ್ದು ಬಿಡವ. ಏನಾದ್ರೂ ಸುಳ್ಳು ಹೇಳಿದ್ರು ಹುಟ್ಟುದ್ದು ಬೆಳೆದೆಲ್ಲ ತೋರಿಸ್ಬಿಡವ. ಏನಂತೀರಾ? ಎಲ್ಲ ಸಿದ್ಧತೆ ಮಾಡ್ಕೊಳ್ಳೋಣ ಅಂತ ಎಲ್ಲ ತೀರ್ಮಾನ ಮಾಡ್ಕೊಂಡ್ರಲ್ಲ. ಗುರುಗಳಾದ ದುರ್ವಾಸ ಮುನಿಗಳನ್ನೇ ಪರೀಕ್ಷೆ ಮಾಡಕ್ ತೀರ್ಮಾನ ಮಾಡ್ಬಿಟ್ರು ಇವರೆಲ್ಲ. ಗುರುಗಳಿಗೆಲ್ಲ ನೋರ್ಕ ಆಗ್ತಾ ಇದೆ. ಓ ಕೃಷ್ಣ, ನಿನ್ನ ಕುಲದವರನ್ನೇ ನನ್ನ ಪರೀಕ್ಷೆ ಮಾಡಲು ಬರ್ತಾವ್ರಲ್ಲಪ್ಪ, ನಿನ್ನ ಕುಲದಲ್ಲೂ ಭೇದ ಭಾವ ಅನ್ನೋದು ತುಂಬಿದೆಯಲ್ಲಪ್ಪ, ನಾನು ನನ್ನದನ್ನು ಅಹಂಕಾರ ತುಂಬಿ ತೊಳಕಾಡ್ತಾ ಇದೆಯಲ್ಲಪ್ಪ, ಏನಪ್ಪಾ ಇದು ನಿನ್ನ ಲೀಲೆ ಅಂತ ಮೌನರಾಗಿ ಪ್ರತಿಯೊಬ್ಬರ ಮನೇಲೂ ಕೂಡ ಆಶೀರ್ವಾದವನ್ನು ಕೊಡ್ತಾ ಬರ್ತಾ ಇದ್ರಲ್ಲ ದೂರ್ವಾಸ ಮುನಿಗಳು. ಈ ಯುವಕರೆಲ್ಲ ಏನೋ ಉಪಾಯ ಹುಡುಕ್ಬಿಟ್ರು, ಆದ್ರೆ ಎಲ್ಲ ಯೋಚನೆ ಮಾಡಿದ್ರು, ಉಪಾಯನ ಚೆನ್ನಾಗಿದೆ, ಈಗ ಹೆಣ್ಣಿನ ಅಲಂಕಾರ ಉಟ್ಕೊಳ್ಳೋರು ಯಾರು, ಯಾರು ಈ ಕೆಲಸ ಮಾಡ್ತಾರಂತ ಎಲ್ಲ ಮಾತಾಡ್ಕೋತಾ ಇದ್ರೆ ಕೃಷ್ಣನ ಮಗನಾದ ಸಾಂಬ ಹೇಳ್ತಾನಂತೆ, ಏ ನೀವ್ಯಾರು ಧರಿಸ್ಕೋಬೇಡಿ, ನಾನು ಹೆಣ್ಣಿನ ಅಲಂಕಾರ ಮಾಡಿಕೊಂಡು ಆ ಗುರುಗಳನ್ನ ನಾನು ಪರೀಕ್ಷೆ ಮಾಡಿ ಅವರ ಬಂಡವಾಳ ಬಯಲು ಮಾಡ್ತೀನಿ ಅಂತ ಸಾಂಬ. ಮಿಕ್ಕಿದವರೆಲ್ಲ ನೋಡಿದ್ರು, ಆಹಾ ನೀನೇ ಆಗ್ಬೇಕಣಯ್ಯ, ಯಾಕೆಂದ್ರೆ ನೀ ಕೃಷ್ಣನ ಮಗ ಅಲ್ವಾ, ನೀನ್ ಅಪಮಾನ ಮಾಡಿದ್ರೆ ನಿಮ್ಮ ಅಪ್ಪನಿಗಲ್ಲಿ ಸರಿಯಾಗಿ ತಟ್ಟುತ್ತೆ ಅಂತ ಇವರೆಲ್ಲ ಗುಸು ಗುಸು ಮಾತಾಡ್ಕತ್ತವ್ರೆ. ಎಲ್ಲ ಯೋಚನೆ ಮಾಡಿದ್ರು, ಸಾಂಬ ನೀನೇ ಸರಿ ಕಣಯ್ಯ, ನೀನೇ ಧೈರ್ಯವಂತ, ನೀನೇ ಹೆಣ್ಣಿನ ಅಲಂಕಾರ ಮಾಡಿಕೊಂಡು ಗುರುಗಳನ್ನ ಪರೀಕ್ಷೆ ಮಾಡಿ ಅವರನ್ನ ಹುಟ್ಟುದ್ದು ಬೆಳೆದೆಲ್ಲ ತೋರಿಸ್ಬಿಡ್ಬೇಕು, ನಡಿ ಹೋಗೋಣ ಬನ್ನಿ ಎಲ್ಲ ಅಂತ ಸಾಂಬನಿಗೆ ಹೆಣ್ಣಿನ ಸೀರೆಯನ್ನು ಉಡಿಸಿ ಅಲಂಕಾರ ಮಾಡಿ, ಕೈ ತುಂಬ ಬಳೆ, ಹಣೆ ತುಂಬ ಕುಂಕುಮ, ತಲೆ ತುಂಬ ಮೂವನ್ನು ಉಡಿಸಿ ಹೆಣ್ಣಿನ ರೂಪದಲ್ಲೇ ಅಲಂಕಾರ ಮಾಡಿ ಸಾಂಬನಾದವನನ್ನ ದೂರ್ವಾಸ ಮುನಿಗಳ ಬಳಿಗೆ ಕರ್ಕೊಂಡು ಬರ್ತಾವ್ರೆ ಇವರೆಲ್ಲ. ಬಂದ್ರು ಬಂದ್ರು, ಯಾರಿಗೂ ಅನುಮಾನ ಬರಬಾರ್ದು, ಗುರುಗಳು ಹೇಗಾದ್ರೂ ಮಾಡಿ ಅವರನ್ನ ಬಂಡವಾಳವನ್ನ ಬಯಲು ಮಾಡ್ಲೇಬೇಕು ಬನ್ನಿ ಅಂತ ಎಲ್ಲರೂ ಕೂಡ ದೂರ್ವಾಸ ಮುನಿಗಳ ಬಳಿಗೆ ಬಂದ್ರಲ್ಲ. ದೂರ್ವಾಸ ಮುನಿಗಳು ನೋಡಿದ್ರು, ಏನ್ರಪ್ಪ ಯುವಕರೆಲ್ಲ ಇಷ್ಟೊಂದು ಆತಾತ್ರ ಬರ್ತಾ ಇದ್ರಿ, ಏನ್ ಸಮಾಚಾರ? ಗುರುಗಳೇ ನಮಸ್ಕಾರ ಗುರುಗಳೇ, ನೀವು ಮಹಾ ದೊಡ್ಡ ವ್ಯಕ್ತಿಗಳು, ತಿಳಿದವರು, ಜ್ಞಾನವಂತರು ಅಂತ ಕೇಳ್ಪಟ್ಟು ಅದಕ್ಕೆ ನಿಮ್ಮಲ್ಲಿ ನಾವೊಂದು ಸಮಸ್ಯೆ ತಗೊಂಡ್ಬಂದಿದ್ದೀವಿ, ದಯಮಾಡಿ ಪರಿಹಾರ ಕೊಡಿ ಗುರುಗಳೇ. ಸಮಸ್ಯೆನಾ? ಏನ್ರಪ್ಪ ಅದು? ಏನಿಲ್ಲ, ನಮ್ಮ ಗುಂಪಿನಲ್ಲಿ ಒಬ್ಬಳು ಹೆಣ್ಮಗಳಿದ್ದಾಳೆ, ಅವಳು ಒಂದೇ ಒಂದು ಯೋಚನೆ ಬಂದುಬಿಟ್ಟಿದೆ, ಮುಂದೆ ಅವಳು ಮದುವೆ ಆದ್ರೆ ಗಂಡಾಗುತ್ತೋ ಹೆಣ್ಣಾಗುತ್ತೋ ಅನ್ನೋ ಯೋಚನೆ ಅವಳು ಕಾಡ್ತಾ ಇದೆ. ಅದಕ್ಕೆ ನೀವು ಅದಕ್ಕೆ ನೇರವಾಗಿ ಒಂದು ಉತ್ತರ ಕೊಟ್ಟುಬಿಟ್ರೆ ನಮಗೂ ನೆಮ್ಮದಿ, ಅವಳಿಗೂ ನೆಮ್ಮದಿ, ನಿಮಗೂ ಸುಖವಾಗಿರುತ್ತೀರಾ. ಏನಂತೀರಾ? ನಿಮ್ಮ ಗುಂಪಿನಲ್ಲಿ ಹೆಣ್ಣು ಮಗಳಿದ್ದಾಳ, ಅದು ಯಾರು ಕರೆಸಿ ನೋಡೋಣ. ಕರೆಸಿ ಗುರುಗಳೇ ಅಂತ ಸಾಂಬನನ್ನ ಅಲಂಕಾರ ಮಾಡಿದ ಇವರೆಲ್ಲ ಕರ್ಕೊಂಬಂದು ಮುಂದೆ ಕೊಟ್ರು. ಗುರುಗಳೇ, ಇವಳೇ ಹೆಣ್ಣುಮಗಳು ನೋಡಿ, ಇವಳಿಗೆ ಯೋಚನೆ ಇರೋದು, ಇವಳಿಗೆ ಮುಂದೆ ಮದುವೆ ಆದಾಗ ಗಂಡ ಆಗುತ್ತೋ ಹೆಣ್ಣಾಗುತ್ತೋ ಅನ್ನೋ ಯೋಚನೆ ಕಾಡ್ತಾ ಇದೆ. ನೇರವಾಗಿ ಉತ್ತರ ಕೊಟ್ಟುಬಿಡಿ ಗುರುಗಳೇ.
ಮೌನವಾಗಿ ದುರ್ವಾಸ ಮುನಿಗಳು ಯೋಚನೆ ಮಾಡಿದ್ರು, ಕೃಷ್ಣ ನಿನ್ ಮಗನೇ ನನ್ನನ್ನು ಪರೀಕ್ಷೆ ಮಾಡಲು ಬಂದ್ಬಿಟ್ಟವನಲ್ಲಪ್ಪ, ಎಲ್ಲ ನಿನಗೆ ತಿಳಿದಿದ್ರು ನೀನ್ ಮೌನವಾಗಿದೆಯಾ ಅಂದ್ರೆ ನನ್ನ ಕಾರ್ಯ ನಾನು ಮುಂದುವರಿಸಬಹುದು ಅಂತ ದುರ್ವಾಸ ಮುನಿಗಳು ಮಾತಾಡದೆ ಮೌನರಾದಾಗ ಇವರೆಲ್ಲ ಹೇಳಿದ್ರು, ಗುರುಗಳಿದೇಕೆ ಮೌನರಾಗ್ಬಿಟ್ರಿ? ಬೇಗ ಬೇಗ ಏನು ಉತ್ತರ ಅಂತ ಕೊಡಿ, ಗಂಡಾಗುತ್ತೋ ಹೆಣ್ಣಾಗುತ್ತೋ ಅಷ್ಟೇ ಉತ್ತರ, ಬೇರೆ ಏನು ತತ್ತರಿಸಂಗಿಲ್ಲ, ನೀವು ತಿಳಿದವರು ಅಂತ ನಿಮ್ಮ ಹತ್ರ ಬಂದಿದ್ದೇವೆ, ಬೇಗ. ದುರ್ವಾಸ ಮುನಿಗಳು ಯೋಚನೆ ಮಾಡಿದ್ರು, ನಿಮಗೇನು ಇವನಲ್ಲಿ ಗಂಡಾಗುತ್ತೋ ಹೆಣ್ಣಾಗುತ್ತೋ ಅನ್ನೋ ಯೋಚನೆ ತಾನೆ? ಹೌದೌದು ಗುರುಗಳೇ, ಅದೇನು ಅಂತ ನೇರವಾಗಿ ಉತ್ತರ ಕೊಟ್ಬಿಡಿ. ಕುಪಿತರಾದ ದುರ್ವಾಸ ಮುನಿಗಳು ಹೇಳ್ತಾರೆ, ಎಲ್ಲ ಪಾಪಿಗಳ, ಒಂದು ಗಂಡಿಗೆ ಹೆಣ್ಣಿನ ಅಲಂಕಾರ ಮಾಡಿ ಅವಳನ್ನು ವೈರವಾಗಿ ಕರ್ಕೊಂಡು ಬಂದು ನನ್ನ ಹತ್ರ ಮುಂದೆ ನಿಲ್ಲಿಸಿ, ಇವಳು ಹೆಣ್ಣು, ಮುಂದೆ ಮದುವೆ ಆದಾಗ ಗಂಡಾಗುತ್ತೋ ಹೆಣ್ಣಾಗುತ್ತೋ ಅಂತ ನನ್ನನ್ನೇ ಪರೀಕ್ಷೆ ಮಾಡ್ತೀರಾ? ಗಮನ ಬಿಟ್ಟು ಕೇಳಿ ಪಾಪಿಗಳ, ಇವಳು ಹೆಣ್ಣಲ್ಲ ಗಂಡೆ, ಆದರೆ ಇವನ ಹೊಟ್ಟೆಯಿಂದ ಒಂದು ಒನಕೆ ಹುಟ್ಟುತ್ತೆ, ಆ ಒನಕೆಯಿಂದ ನಿಮ್ಮ ಇಡೀ ಯಾದವ ಕುಲವೇ ನಾಶವಾಗುತ್ತೆ, ಇದೇ ಗುರುಗಳ ಶಾಪ ಅಂತ ಕೊಟ್ಟು ಬಿಟ್ರು. ಯಾವಾಗ ದೂರ್ವಾಸ ಮುನಿಗಳು ಶಾಪ ಕೊಟ್ಟುಬಿಟ್ರು ಇವ್ರಿಗೆಲ್ಲ ಆಶ್ಚರ್ಯ ಆಗೋಯ್ತು. ಏನ್ರು ಇದು, ಗುರುಗಳು ಇವನು ಗಂಡು ಅಂತ ಪತ್ತೆ ಹಚ್ಬಿಟ್ರಲ್ಲ, ಅದಲ್ಲದೆ ಅದೇನೋ ಒನಕೆ ಹುಟ್ಟುತ್ತೆ, ಒನಕೆಯಿಂದ ಇಡೀ ಯಾದವ ಕುಲವೇ ನಾಶವಾಗುತ್ತೆ ಅಂತ ಏನು ಹೇಳ್ಬಿಟ್ರು, ಏನ್ರು ಇದ್ರ ಅರ್ಥ? ಆಗ ಹೇಳದಂತೆ ಮಿಕ್ಕಿದವ್ರಲ್ಲೇ, ಆ ಗುರುಗಳಿಗೂ ಏನು ಕೆಲಸ ಇಲ್ಲವಲ್ಲ, ಏನಾರ ಒಂದ್ ಹೇಳಿ ತಪ್ಪಿಸ್ಕೋಬೇಕು ಅಂತ ಆತರ ಹೇಳವ್ರೆ. ಅವ್ರು ಹೇಳಿದ್ದೆಲ್ಲ ಸತ್ಯವಾಗಲ್ಲ, ನಡ್ರಿ ಹೋಗೋಣ ಸಾಂಬಾ, ನಡಿ ಸೀರೆ ಬಿಚ್ಚಾಕಿ ನಡಿ ಹೋಗಪ್ಪ ಅಂತ ಸೀರೆನ ಕಳಚಲು ಹೋದಾಗ ಒನಕೆ ಒಂದು ಹೊಟ್ಟೆಯಿಂದ ಒನಕೆ ಒಂದು ತುಬ್ಬನು ಕೆಳಗಡೆ ಬಿದ್ದೋಯ್ತು. ಯಾರು ಇದು ಒನಕೆ ಬೀಳಿಸಿದವರು? ಯಾರು ಒನಕೆ ಕಟ್ಟಿದವರು ಒಳಗಡೆ? ಯಾರು ಇಲ್ಲ ಕಣೋ, ಗುರುಗಳ ಶಾಪ ತಟ್ಟು ಬಿಟ್ಟಿದೆ, ಒನಕೆ ಹುಟ್ಟು ಬಿಡ್ತು ಜಗತ್ತಿಗೆ. ಹಾ, ಒನಕೆ ಹುಟ್ಟು ಬಿಡ್ತಾ? ಹಾಗಾದ್ರೆ ಒನಕೆಯಿಂದ ನಮ್ಮ ಕುಲ ನಾಶವಾಗತ್ತಾ? ಹೌದು ಕಣೋ, ತಪ್ಪು ಮಾಡ್ಬಿಟ್ಟ ನಾವು. ಭಕ್ತಿಯಿಂದ ಬಂದಂತ ದುರ್ವಾಸ ಮುನಿಗಳಲ್ಲಿ ಕ್ಷಮೆಯನ್ನು ಕೇಳಿ ಅವರ ಅಭಯವನ್ನು ಪಡೆಯದೆ ಅವರನ್ನೇ ದುರಹಂಕಾರದಿಂದ ವರ್ತಿಸಿ ಅವರು ಕೋಪ ಬರುವಂತೆ ಮಾಡಿ ನಮ್ಮ ಸಾವನ್ನು ನಾವೇ ಹತ್ರ ತನ್ಕೊಂಡ್ಬಿಟ್ಟವಲ್ಲ. ಈಗೇನ್ರ ಮಾಡೋದು, ಏನ್ ಮಾಡೋದು? ಯಾದವರೆಲ್ಲ ಯೋಚನೆ ಮಾಡಿದ್ರು, ಅಲ್ಲ ಕಣ್ರು, ತಪ್ಪು ಮಾಡಿದ್ದು ನಾವು, ಶಿಕ್ಷೆ ಆದ್ರೆ ನಮಗಾಗ್ಲಿ. ಗುರುಗಳೇನು ಹೇಳಿದ್ರು, ಆ ವನಿಕೆಯಿಂದ ಇಡೀ ಯಾದವ ಕುಲವೇ ನಾಶವಾಗುತ್ತೆ ಅಂತ ನಮ್ ಕುಲಕ್ಕೆ ನಾಶ ತಂದು ಬಿಟ್ರಲ್ಲ, ಪಾಪ ಏನು ತಪ್ಪು ಮಾಡಿದ್ರೆ ನಮ್ ಕುಲದವರೆಲ್ಲ ಸಾವನ್ನ ಬಿಡ್ತಾರಲ್ಲ, ಈ ವಿಚಾರ ಏನಾದ್ರೂ ಕೃಷ್ಣನ್ ಗೊತ್ತಾದ್ರೆ ಸುಮ್ಮನೆ ಬಿಡ್ತಾರ, ನಮ್ಮನ್ನ ಸಾಯಿಸಿ ಬಿಡ್ತಾನೆ, ಏನ್ರು ಮಾಡೋದು? ಹಾಗಂತ ಸುಮ್ಮನೆ ಕೂತ್ಕೊಳ್ಳಕ್ಕಾಗಲ್ಲ ಕಂಡ್ರು, ಬನ್ನಿ ಗುರುಗಳನ್ನ ಮತ್ತೆ ಬೇಡೋಣ ಅಂತ ಗುರುಗಳ ಹತ್ರ ಓಡೋಡ್ ಬರ್ತಾರೆ. ಗುರುಗಳೇ, ನಾವು ಮಾಡಿ ತಪ್ಪಾಯ್ತು ಗುರುಗಳೇ, ದಯಮಾಡಿ ಕ್ಷಮಿಸ್ಬಿಡಿ ಗುರುಗಳೇ, ಶಾಪ ಹಿಂತಿರ್ಕೊಳ್ಳಿ ಹಿಂತಿರ್ಕೊಳ್ಳಿ. ಈಗ ಬುದ್ಧಿ ಬಂತ ನಿಮಗೆಲ್ಲ? ದುರಹಂಕಾರದಿಂದ ದರ್ಪದಿಂದ ಹಿಗ್ಬಿಟ್ಟು ಈಗ ಅನುಭವಿಸುವಂತ ಸ್ಥಿತಿ ಬಂದಾಗ ನನ್ನನ್ನು ಬೇಡ್ತಾ ಇದ್ದೀರಾ? ಎಂದಿಗೂ ಸಾಧ್ಯವಿಲ್ಲ. ಕೊಟ್ಟ ಶಾಪ ಬಿಟ್ಟ ಬಾಣ ಯಾವತ್ತೂ ಗುರಿ ತಪ್ಪಲ್ಲ. ಬಂದ ಪ್ರಾರಬ್ಧವನ್ನು ಅನುಭವಿಸಲೇಬೇಕು, ಅನುಭವಿಸಿ ತೀರಲೇಬೇಕು, ಅನುಭವಿಸಿ ಪಾಪಿಗಳ ಅಂತ ಪಟ್ಟನ ಮಾಯವಾಗೋದ್ರು ಗುರುಗಳು.
ಇಲ್ಲಿ ಅವರು ರಚನೆ ಮಾಡಿದ್ರು, ಗುರುಗಳು ನಮ್ಮನ್ನು ಕೈ ಬಿಟ್ಟು ಬಿಟ್ರು, ಇನ್ನು ನಮ್ಮನ್ನು ಕಾಪಾಡೋರು ಇನ್ಯಾರು? ಭಗವಂತನಾದ ಶ್ರೀಮನ್ ಕೃಷ್ಣನಾದಂತವನು ಆ ಪರಮಾತ್ಮನ ನಮ್ಮನ್ನು ಕಾಪಾಡಬೇಕು. ಬನ್ನಿ ಬನ್ನಿ, ಆ ಪರಮಾತ್ಮನನ್ನ ಬೇಡೋಣ ಅಂತ ಎಲ್ಲ ಓಡೋಡ ಬರ್ತಾವ್ರ ಕೃಷ್ಣನ ಬಳಿಗೆ. ಯಾವ ರೀತಿಯಾಗಿ?